ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು.
ಸೊ ಸ್ನೇಹಿತರೆ, ನೀವಲ್ಲಿ ನೋಡ್ಬೋದು ಆ ಒಂದು ತೋಪು ಎಷ್ಟು ಸ್ವಚ್ಛತೆಯಾಗಿದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಕಂಪೇರ್ ಟು ಉಪ್ಲಿ ಬುರ್ಜ್, ನಾನು ಉಪ್ಲಿ ಬುರ್ಜಲ್ಲಿ ನಿಮ್ಗೆ ಏನು 22 ಟನ್ ಕೆಜಿ ಇರುವಂತದ್ದು ತೋರಿಸಿದ್ನಲ್ಲ, ಅದಕ್ಕಿಂತ ಇದು ತುಂಬಾ ಸ್ವಚ್ಛತವಾಗಿದೆ. ಅಲ್ಲೆಲ್ಲ ಸೆಂಟರ್ದಲ್ಲಿ ಕಲ್ಲೆಲ್ಲ ಹಾಕ್ಬಿಟ್ಟಿದ್ರು. ಸೊ ಈ ಇದರಲ್ಲಿ ತುಂಬಾ ಕಲ್ಲೇನಿಲ್ಲ. ಸೊ ನೀವೆಲ್ಲ ನೋಡ್ಬೋದು ಕಂಪ್ಲೀಟ್ ಆಗಿ ನೋಡಿ, ಈ ಒಂದು ಎಷ್ಟು ದಪ್ಪ ಇದೆ ಈ ಒಂದು ಪಂಚಲೋಹದಿಂದ ಮಾಡಿರ್ತಕ್ಕಂಥ ಒಂದು ತೋಪು. ಈ ಒಂದು ತೋಪು ಇದ್ರ ಒರಿಜಿನಲ್ ಪ್ಲೇಸ್ ಇದಲ್ಲ. ಸೊ ನೀವು ಅಲ್ಲೇನ್ ಮೇಲೆ ನೋಡ್ತಿದ್ದೀರಲ್ಲ, ಈ ಒಂದು ಪ್ಲೇಸ್ ಈ ತೋಪಿನ ಒಂದು ಒರಿಜಿನಲ್ ಆಗಿರುತ್ತೆ. ಸೊ ಸ್ನೇಹಿತರೆ, ಯಾಕೆ ಚೇಂಜ್ ಮಾಡಿದ್ರು ಈ ಒಂದು ಪ್ಲೇಸ್ ನ ಅಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಯಾಕೆ ಕರ್ಕೊಂಡು ಹೋದ್ರು ನಾನು ನಿಮ್ಗೆ ಹೇಳ್ತೀನಿ. ಇದೊಂದು ನಮ್ಮ Vijayapura ದ ಒಂದು ಸಂಪತ್ತಂತಾನೆ ಹೇಳ್ಬೋದು. ಸುಮಾರು ಅವಾಗಿನ ಕಾಲದಲ್ಲಿ ಸ್ನೇಹಿತರೆ, ನಮ್ಮ ಬ್ರಿಟಿಷರು ಅಂದ್ರೆ ಪರಕೀಯರು ನಮ್ಮ ಭಾರತದಲ್ಲಿರ್ತಕ್ಕಂಥ ಅಪೂರ್ವವಾದಂತ ಸಂಪತ್ತನ್ನ ಅವ್ರು ನಮ್ಮ ದೇಶದಿಂದ ಬೇರೆ ಅವ್ರ ದೇಶಕ್ಕೆ ಲೂಟಿಯನ್ನ ಮಾಡ್ತಿದ್ರು. ಇದನ್ನೆಲ್ಲ ನಿಮ್ಗೆಲ್ಲ ಸರ್ವೇ ಸಾಮಾನ್ಯವಾಗಿ ಅಂತ ಗೊತ್ತಿರುವಂತ ವಿಷಯ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಇದು ಆನೆ ಹಿಂಭಾಗ ಇದು. ಸೊ ಇದು ಆನೆ ಹಿಂಭಾಗ, ಇದು ಆ ಕಡೆ ಆನೆ ತಲೆ. ಸೊ ಈ ಒಂದು ಆನೆಗಳ ಅಷ್ಟೊಂದು ಆನೆಗಳ ತಂದಿರೋ ನೆಪದಲ್ಲಿ ಈ ಒಂದು ಇದನ್ನ ಆನೆ ಮೂರ್ತಿನ ಕೆತ್ತನೆ ಮಾಡಿದ್ದಾರೆ. ಸೊ ನೀವು ಅಲ್ಲಿ ನೋಡ್ಬೋದು ಕೆಳಗಡೆ ಎಷ್ಟೊಂದು ಆಳ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲ. ಸ್ನೇಹಿತರೆ, ನೀವೇನ್ ಇಲ್ಲಿ ನೋಡ್ತಿದ್ರಲ್ಲ, ಇದೇ ಜಗತ್ ಪ್ರಸಿದ್ಧಿಯಾದ 55 ಟನ್ ಹೊಂದಿರುವಂತ, ಅಂದ್ರೆ 55,000 ಕೆಜಿಗಳನ್ನ ಹೊಂದಿರತಕ್ಕಂತ ದೊಡ್ಡವನ್ನ ನಿಮ್ಗೆ ಅಲ್ಲಿ ಮೇಲ್ಗಡೆ ಕರ್ಕೊಂಡು ಹೋಗಿ ತೋರಿಸ್ತೇನೆ ಬನ್ನಿ, ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ. ಸೊ ಸ್ನೇಹಿತರೆ, ನೀವೇನ್ ಇಲ್ಲಿ ನೋಡ್ತಿರಲ್ಲ, ಇದೇ ಜಗತ್ ಪ್ರಸಿದ್ಧಿಯಾದ 55 ಟನ್ನ ಒಂದು ತೋಪು. ಸೊ ಸ್ನೇಹಿತರೆ, ಈ ಒಂದು ತೋಪು ಇಲ್ಲಿ ಬಿಜಾಪುರಿಗೆ ಯಾವ ರೀತಿಯಾಗಿ ಬಂತು ಅಂತ ಹೇಳಿದ್ರೆ, ಸ್ನೇಹಿತರೆ, ಇಲ್ಲಿ ಫಸ್ಟ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಿಜಾಪುರದಲ್ಲಿ ಆದಿಲ್ ಶಾ ಮತ್ತೆ ನಿಜಾಮರ ಒಂದು ಆಳ್ವಿಕೆ ಇತ್ತು. ಸೊ ಅವರಲ್ಲಿ ಒಬ್ರು ಅಂದ್ರೆ ಸಂಬಂಧ ಇಲ್ಲಿರ್ತಕ್ಕಂಥ ಆದಿಲ್ ಶಾ ಅವರು ಆಮೇಲೆ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ನಿಜಾಮ್ ಶಾ ಅವರು ಒಂದು ಸಂಬಂಧ ಅಂದ್ರೆ ಬಿಗ್ತನನ್ನ ಬೆಳೆಸಿದ ಕಾರಣವಾಗಿ ಅವರು ಗಿಫ್ಟ್ ಆಗಿ ಈ ಒಂದು 55 ಟನ್ ಇರ್ತಕ್ಕಂಥ ಈ ಒಂದು ತೋಪನ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ. ಸೊ ಸ್ನೇಹಿತರೆ, ಇದು ಒಂದು ರೋಚಕ ಕಥೆ ಹೇಗೆ ಅಂತ ಹೇಳಿದ್ರೆ, ಸೊ ನಾವೆಲ್ಲ ಅನ್ಕೋಬಹುದು ಇದೇ 55 ಕೆಜಿ 55 ಟನ್ ಅಂತ ಹೇಳಿದೆ, ಅದನ್ನ ಸಾಗಿಸೋ ಒಂದು ರೀತಿ ಆಮೇಲೆ ಸಾಗಿಸೋ ಒಂದು ಪರಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಇದನ್ನ ಸಾಗಿಸ್ಬೇಕಾದ್ರೆ ಸುಮಾರು 400 ಎತ್ತುಗಳು, 400 ಎತ್ತುಗಳು ಆಮೇಲೆ 10 ಆನೆಗಳ ಮುಖಾಂತರ ಅಹಮದಾಬಾದ್ದಿಂದ ನಮ್ಮ Vijayapura ಕ್ಕೆ ಈ ಒಂದು ತೋಪನ ತೆಗೆದುಕೊಂಡು ಬಂದ್ರು. ಸೊ ಇದೊಂದು ಒಂದು ರೋಚಕ ಕಥನೆ ಅಂತ ಹೇಳ್ಬೋದು. ಸೊ ಸ್ನೇಹಿತರೆ, ನೀವಲ್ಲಿ ನೋಡ್ಬೋದು ಆ ಒಂದು ತೋಪ್ ಮೇಲೆ ಕೆಲವು ಶಾಸನಗಳು ಕೂಡ ಬರೆದಿದ್ದಾರೆ. ಅಲ್ಲೊಂದು ಶಾಸನ ಇದೆ, ಆಮೇಲೆ ಇಲ್ಲೊಂದು ಶಾಸನ ಇದೆ, ಆಮೇಲೆ ಇಲ್ಲೊಂದು ಶಾಸನ ಇದೆ. ಸ್ನೇಹಿತರೆ, ಒಟ್ಟಾರೆ 3 ಶಾಸನ ಈ ಒಂದು ತೋಪ್ ಮೇಲೆ ಕೆತ್ತಿರುವಂತದ್ದು. ಸ್ನೇಹಿತರೆ, ಈ ಒಂದು ಇದೇನ್ ಮಾಡಿದ್ದಾರೆ, ಇದು ಕಬ್ಬಿಣ ಉಕ್ಕು ಅಂತ ಉಕ್ಕು ಅದರಿಂದ ಮಾಡಿರೋದಲ್ಲ ಸ್ನೇಹಿತರೆ, ಇದು ಬಂದು ಪಂಚಲೋಹದಿಂದ ಮಾಡಿದ್ದಾರೆ. ಸೊ ಪಂಚಲೋಹ ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಪಂಚಲೋಹದ ಒಂದು ಓರ್, ಆ ಓರಿಂದ ಮುಖಾಂತರ ಈ ಒಂದು ದೈತ್ಯಾಕಾರವಾದಂತ ಒಂದು ತೋಪನ ಇವರೊಂದು ಬಿಲ್ಟ್ ಮಾಡಿದ್ದಾರೆ. ಸೊ ಸ್ನೇಹಿತರೆ, ಈ ಒಂದು ತೋಪು ಇದ್ರ ಒರಿಜಿನಲ್ ಪ್ಲೇಸ್ ಇದಲ್ಲ. ಸೊ ನೀವು ಅಲ್ಲೇನ್ ಮೇಲೆ ನೋಡ್ತಿದ್ದೀರಲ್ಲ, ಈ ಒಂದು ಪ್ಲೇಸ್ ಈ ತೋಪನ ಒಂದು ಒರಿಜಿನಲ್ ಆಗಿರುತ್ತೆ. ಸೊ ಸ್ನೇಹಿತರೆ, ಯಾಕೆ ಚೇಂಜ್ ಮಾಡಿದ್ರು ಈ ಒಂದು ಪ್ಲೇಸ್ ನ ಅಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಯಾಕೆ ಕರ್ಕೊಂಡು ಹೋದ್ರು ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಸೊ ಸ್ನೇಹಿತರೆ, ಈ ಒಂದು ತೋಪು ಫಸ್ಟ್ ಈ ಜಾಗದಲ್ಲಿತ್ತು. ಸೊ ಈ ಒಂದು ಜಾಗದಿಂದ ಅಲ್ಲಿ ಕೆಳಗಡೆ ಹೇಗೆ ಹೋಯ್ತು ಅಂತ ಹೇಳಿದ್ರೆ, ಸುಮಾರು ಅವಾಗಿನ ಕಾಲದಲ್ಲಿ ಸ್ನೇಹಿತರೆ, ನಮ್ಮ ಬ್ರಿಟಿಷರು ಅಂದ್ರೆ ಪರಕೀಯರು ನಮ್ಮ ಭಾರತದಲ್ಲಿರ್ತಕ್ಕಂಥ ಅಪೂರ್ವವಾದಂತ ಸಂಪತ್ತನ್ನ ಅವ್ರು ನಮ್ಮ ದೇಶದಿಂದ ಬೇರೆ ಅವ್ರ ದೇಶಕ್ಕೆ ಲೂಟಿಯನ್ನ ಮಾಡ್ತಿದ್ರು. ಇದನ್ನೆಲ್ಲ ನಿಮ್ಗೆಲ್ಲ ಸರ್ವೇ ಸಾಮಾನ್ಯವಾಗಿ ಅಂತ ಗೊತ್ತಿರುವಂತ ವಿಷಯ. ಸೊ ಅದೇ ರೀತಿಯಾಗಿ ನಮ್ಮ Vijayapura ದಲ್ಲಿ ನಾನು ಏನ್ ಹೇಳದ್ನಲ್ಲ, ಕಿಂಗ್ ಆಫ್ ಅವ್ರ ಯುದ್ಧಗಳ ಸರದಾರ ಅಂತ ಹೇಳ್ಬಿಟ್ಟು ಈ ಒಂದು ತೋಪು ಶಾರ್ಟ್ ರೇಂಜ್ ಶೂಟರ್. ಅದಕ್ಕೆ ನೀವು ಇಲ್ಲಿ ನೋಡ್ಬೋದು, ಅದ್ರ ಲೆಂತ್ ಕೂಡ ಚಿಕ್ಕದಾಗಿದೆ. ಸೊ ಈ ಒಂದು ಬೃಹತ್ತಾದಂತ ಅಪೂರ್ವವಾದಂತ ಒಂದು ತೋಪನ್ನ ತಮ್ಮ ದೇಶ ಅಂದ್ರೆ ಲಂಡನ್ಗೆ ಹೊತ್ತೊಯ್ಬೇಕಾಗಿರುವಂತ ಸಂದರ್ಭ ಬರುತ್ತೆ. ಅಂದ್ರೆ ಅವ್ರನ್ನೆಲ್ಲ ಅದನ್ನ ಥಿಂಕ್ ಮಾಡ್ತಾರೆ, ಈ ಒಂದು ಸಂಪತ್ತನ್ನ ನಾವು ನಮ್ಮ ದೇಶಕ್ಕೆ ಕೊಂಡೊಯ್ಬೇಕಂತ ಅನ್ಕೋತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಸೊ ಸ್ನೇಹಿತರೆ, ಅವ್ರು ಇಲ್ಲಿಂದ ಕೆಳಗಡೆ ಶಿಫ್ಟ್ ಮಾಡ್ತಾರೆ. ಸೊ ಕೆಳಗಡೆಯಿಂದ ಶಿಫ್ಟ್ ಮಾಡೋದು ಅದೇನು ಅವ್ರಿಗೆ ಬಹಳ ದೊಡ್ಡ ಸಾಹಸ ಆಗಿರಲ್ಲ. ಅವ್ರ ತಲೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ ಸ್ನೇಹಿತರೆ. ಸೊ ನಾನು ಏನ್ ಹೇಳದ್ನಲ್ಲ ನಿಮ್ಗೆ, ಕೋಟೆಗೋಡೆ, ಈ ಕೋಟೆಗೋಡೆ ಸುತ್ತ ಒಂದು ತೆಗ್ಗಿದ್ದಂತ ಪ್ರದೇಶ ಇರುತ್ತೆ. ಈ ಒಂದು ತೆಗ್ಗಿದ್ದಂತ ಪ್ರದೇಶ ಸುಮಾರು 10ರಿಂದ 15 ಅಡಿ ಆಳ ಇರುತ್ತೆ. ಸೊ ಅವಾಗಿನ ಕಾಲದಲ್ಲೆಲ್ಲ ಪೂರ್ತಿಯಾಗಿ ನೀರು ತುಂಬಿರುತ್ತೆ ಸ್ನೇಹಿತರೆ. ಅವ್ರೇನ್ ಥಿಂಕ್ ಮಾಡ್ತಾರೆ, ಈ ಒಂದು ತೋಪ್ನ ನಾವು ಈ ಕೋಟೆಯಿಂದ ಆ ಕಡೆ ಸಾಗಿಸ್ಬೇಕಾದ್ರೆ ಆ ಒಂದು ಆಳದಲ್ಲಿ ಬಿತ್ತು ಅಂತ ಹೇಳಿದ್ರೆ ಇದನ್ನು ನೀರಿಂದ ಮೇಲ್ಗಡೆ ಎತ್ತೋಕೆ ತುಂಬಾ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ಈ ಒಂದು ನಿರ್ಧಾರನ ಪಡ್ಕೋತಾರೆ. ಅವಾಗಿನ ಕಾಲದಲ್ಲಿ ಸುಮಾರು ಸ್ನೇಹಿತರೆ 1906 ಅಥವಾ 5 ಆ ಒಂದು ರೇಂಜ್ ಅಲ್ಲಿ ಲಾರ್ಡ್ ಕರ್ಜನ್ ನಿಮ್ಗೆಲ್ಲ ಗೊತ್ತಿರುತ್ತೆ. ಲಾರ್ಡ್ ಕರ್ಜನ್ ಅನ್ನೋರು ASI, ನಾವೇನ್ ಇವಾಗ ಪ್ರಸ್ತುತವಾಗಿ ASI ನೋಡ್ತೀವಲ್ಲ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ, ಈ ಒಂದು ಸಂಸ್ಥೆನ ಸ್ಥಾಪನೆ ಮಾಡಿದ್ರೆ ಲಾರ್ಡ್ ಕರ್ಜನ್ 1906ರಲ್ಲಿ. ಸೊ ಅವ್ರೇನ್ ಘೋಷಣೆ ಮಾಡ್ತಾರೆ ಅಂತ ಹೇಳಿದ್ರೆ, ಭಾರತದಲ್ಲಿ ಯಾವುದೇ ರೀತಿಯ ಮಾನ್ಯುಮೆಂಟ್, ಯಾವುದೇ ರೀತಿಯ ಸ್ಮಾರಕಗಳನ್ನ ನಾವೇನು ಧಕ್ಕೆ ಮಾಡಂಗಿಲ್ಲ, ಅದನ್ನ ನಮ್ಮ ಇವ್ರ ದೇಶದಿಂದ ಬೇರೆ ದೇಶಕ್ಕೆ ರಫ್ತು ಮಾಡಂಗಿಲ್ಲ ಅನ್ನೋ ಘೋಷಣೆ ಬರುತ್ತೆ. ಆ ಒಂದು ಘೋಷಣೆ ಬಂದಂತ ಸಮಯದಲ್ಲಿ ಈ ಒಂದು ತೋಪು ನಮ್ಮ Vijayapura ದಲ್ಲಿ ಉಳಿಬೇಕಾಗುತ್ತೆ. ಸೊ ಸ್ನೇಹಿತರೆ, ಇದೊಂದು ನಮ್ಮ Vijayapura ದ ಒಂದು ಸಂಪತ್ತಂತಾನೆ ಹೇಳ್ಬೋದು. ಸೊ ನೀವಲ್ಲಿ ನೋಡಿದ್ರಲ್ಲ ಸ್ನೇಹಿತರೆ, ಅಲ್ಲಿ ಆ ಒಂದು ತೋಪು ಅಲ್ಲಿ ಸೆಂಟ್ರಲ್ ಇತ್ತು. ಆಮೇಲೆ ಅಲ್ಲಿ ನೀವು ನೋಡ್ತಿರಲ್ಲ ಸರ್ಕಲ್ ಆಗಿದೆಯಲ್ಲ, ಆ ಒಂದು ತೋಪು ಅಲ್ಲಿತ್ತು. ಆಮೇಲೆ ನೀವು ಲಾಸ್ಟ್ ಅಲ್ಲಿ ಕಾರ್ನರ್ ಅಲ್ಲಿ ಒಂದು ಸ್ಕ್ವೇರ್ ಟೈಪ್ ಕೂಡ ಇದೆ. ಸೊ ಸ್ನೇಹಿತರೆ, ಆ ಸ್ಕ್ವೇರ್ ಟೈಪ್ ಯಾಕಿದೆ ಅಂತ ಹೇಳಿದ್ರೆ, ಅದೇನ್ ಮದ್ದುಗುಂಡು ಆಪರೇಟ್ ಮಾಡ್ತಿರಲ್ಲ ಸೈನಿಕ, ಅದನ್ನ ಆಪರೇಟ್ ಮಾಡ್ಬೇಕಾದ್ರೆ ಅದರಿಂದ ಬಂದಂತ ಬೆಂಕಿ ಉಂಡೆಗಳು ಅವರಿಗೂ ಕೂಡ ಒಂದು ಹಾನಿ ಉಂಟು ಮಾಡ್ತಿತ್ತು. ಸೊ ನೀವೇನ್ ಅಲ್ಲಿ ನೋಡಿದ್ರಲ್ಲ, ಚೌಕಾಕಾರವಾಗಿ ಅದ್ರ ಪೂರ್ತಿ ನೀರಿನ ಟ್ಯಾಂಕ್ ಸ್ನೇಹಿತರೆ. ಅದು ಆ ನೀರಿನ ಟ್ಯಾಂಕ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಬತ್ತಿನ ಇಟ್ಬಿಟ್ಟು ಅವ್ರು ಹೋಗಿ ತಕ್ಷಣ ಆ ನೀರಲ್ಲಿರೋ ಆ ಟ್ಯಾಂಕ್ಗೆ ಜಂಪ್ ಮಾಡ್ತಿದ್ರು. ಸೊ ಆ ನೀರಲ್ಲಿರೋ ಟ್ಯಾಂಕ್ ನ ಜಂಪ್ ಮಾಡಿದ್ರೆ ಸೊ ಅವರಿಗೆ ಹಾನಿನ ಕಮ್ಮಿ, ಅಂದ್ರೆ ಹಾರ್ಮ್ಫುಲ್ ಆಗೋದ್ಕಿಂತ ಜಾಸ್ತಿ ಕಮ್ಮಿ ಆಕಿತ್ತು. ಸೊ ಈ ಒಂದು ರೀತಿಯಾಗಿ ಈ ಒಂದು ಶೈಲಿಯಲ್ಲಿ ಈ ಒಂದು ತೋಪನ್ನ ಕಟ್ಟಿರುವಂತದ್ದು. ಸೊ ನಾನು ನಿಮ್ಗೆ ಮತ್ತೆ ಆ ಕಡೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಸೊ ಸ್ನೇಹಿತರೆ, ಈ ಒಂದು ತೋಪು ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ, ಈ ಒಂದು ತೋಪ್ ಮೇಲೆ ಈ ಡಿಸೈನ್ ಮಾಡಕ್ಕೆ ಯಾವ ರೀತಿಯಾಗಿ ಅವ್ರು ಆಯ್ತು, ಆಮೇಲೆ ಕಬ್ಬಣನ ಯಾವತ್ತು ಯಾವಾಗ ಬಿಸಿಯಾಗಿರುತ್ತೆ ಆ ಟೈಮಲ್ಲಿ ಮಾತ್ರ ಅದನ್ನ ಕರಗಿಸೋ, ಇದಂದ್ರೆ ನಾವು ಯಾವ ರೀತಿ ಬೇಕೋ ಆ ಥರ ಶೇಪ್ ಮೋಲ್ಡ್ ಮಾಡ್ಕೊಳಕ್ ಸಾಧ್ಯ. ಸೊ ಆದ್ರೆ ಈ ಒಂದು ಇದೇನು ಪಂಚಲೋಹದಿಂದ ಮಾಡಿದ್ರ ಅಂತ ಹೇಳಿದ್ನಲ್ಲ ನಾನು, ಇದು ಬಿಸಿ ಮಾಡ್ದಾಗಿಂದನೂ ಆ ಒಂದು ಚಿಕ್ಕ ಮೈನ್ಯೂಟ್ ಆಗಿ ನಾವೇನು ಇದು ಅದಕ್ಕೆ ಆಲ್ಟ್ರೇಷನ್ ಮಾಡೋಕ್ಕಾಗಲ್ಲ. ಸೊ ಅದನ್ನ ಯಾವ ರೀತಿಯಾಗಿ ಮಾಡಿದೆ ಅಂತ ಹೇಳಿದ್ರೆ, ಒಂದು ಪ್ರಿಂಟಿಂಗ್ ಅನ್ನ ನಾ ಹೇಳಿದ್ನಲ್ಲ, ಆ ಪ್ರಿಂಟಿಂಗ್ ತರ ಮಾಡಿದ್ದಾರೆ. ಸೊ ಅದನ್ನ ಅಷ್ಟು ದೊಡ್ಡ ಪಂಚಲೋಹದ ಒಂದು ತೋಪು ಅದನ್ನ ಬಿಸಿ ಮಾಡ್ಬಿಟ್ಟು ಆ ಥರ ಪ್ರಿಂಟ್ ಹಾಕೋದು, ಅಚ್ಚೆ ಹಾಕೋದು ಅಂತ ಇದೆಯಲ್ಲ, ಅದು ಭಾರಿ ಕಷ್ಟವಾದ ಕೆಲಸ. ಸೊ ಅವಾಗಿನ ಕಾಲದಲ್ಲೇ ಅವ್ರು ನಿಮಗೆ ಆ ಥರ ಎಲ್ಲ ಮಾಡಿದ್ದಾರೆ. ಸೊ ನಿಮಗೆ ಇದ್ರ ಮೇಲೆ ಏನೇನು ಸಿಂಬಲ್ ಇದೆ, ಏನೇನು ಇದೆ ನಮಗೆಲ್ಲ ತೋರಿಸ್ತೀನಿ ಬನ್ನಿ. ಸೊ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು. ಸೊ ನೀವೆಲ್ಲಿ ನೋಡಿದ್ರಿ ಅಂತ ಹೇಳಿದ್ರೆ, ಈ ಒಂದು ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಫ್ರಂಟ್ ಮುಖ, ಅಲ್ಲಿ ಫ್ರಂಟ್ ಮುಖದಲ್ಲಿ ನೀವು ನೋಡ್ಬೋದು ಅಲ್ಲಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಮನುಷ್ಯನ ಎರಡು ಕಣ್ಣು, ಆಮೇಲೆ ಸೆಂಟರ್ದಲ್ಲಿ ಮೂಗು, ಆ ಒಂದು ರೀತಿಯಾಗಿ ಆ ಒಂದು ತೋಪು ಕಾಣಿಸುತ್ತೆ. ನೀವೆಲ್ಲಿ ನೋಡ್ಬೋದು ಮನುಷ್ಯನ ಎರಡು ಕಣ್ಣದು, ಆಮೇಲೆ ಸೆಂಟ್ರಲ್ ಇರುವಂತದ್ದು ಮೂಗು. ಸೊ ಈ ಒಂದು ರೀತಿಯಲ್ಲಿ ಕಾಣಿಸುತ್ತೆ. ಸೊ ನಿಮ್ಗೆ ಹಂಗೆ ಕೆಳಗಡೆ ಕರ್ಕೊಂಡು ಹೋಗ್ತೀನಿ ಬರೀ, ಯಾವ ರೀತಿಯಾಗಿ ನೆಕ್ಸ್ಟ್ ಡಿಸೈನ್ ಅಂತ ತೋರಿಸ್ತೀನಿ. ಸೊ ಸ್ನೇಹಿತರೆ, ನಾನು ನಿಮ್ಗೆ ಕೆಳಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ, ಯಾವ ರೀತಿಯಾಗಿ ಈ ಒಂದು ಇದೆ ಅಂತ ತೋರಿಸ್ತೀನಿ. ಸೊ ಸ್ನೇಹಿತರೆ, ನೀವಲ್ಲಿ ನೋಡ್ಬೋದು ಆ ಒಂದು ತೋಪು ಎಷ್ಟು ಸ್ವಚ್ಛತೆಯಾಗಿದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಕಂಪೇರ್ ಟು ಉಪ್ಲಿ ಬುರ್ಜ್, ನಾನು ಉಪ್ಲಿ ಬುರ್ಜಲ್ಲಿ ನಿಮ್ಗೆ ಏನು 22 ಟನ್ ಕೆಜಿ ಇರುವಂತದ್ದು ತೋರಿಸಿದ್ನಲ್ಲ, ಅದಕ್ಕಿಂತ ಇದು ತುಂಬಾ ಸ್ವಚ್ಛತವಾಗಿದೆ. ಅಲ್ಲೆಲ್ಲ ಸೆಂಟರ್ದಲ್ಲಿ ಕಲ್ಲೆಲ್ಲ ಹಾಕ್ಬಿಟ್ಟಿದ್ರು. ಸೊ ಈ ಇದರಲ್ಲಿ ತುಂಬಾ ಕಲ್ಲೇನಿಲ್ಲ. ಸೊ ನೀವೆಲ್ಲ ನೋಡ್ಬೋದು ಕಂಪ್ಲೀಟ್ ಆಗಿ ನೋಡಿ, ಈ ಒಂದು ಎಷ್ಟು ದಪ್ಪ ಇದೆ ಈ ಒಂದು ಪಂಚಲೋಹದಿಂದ ಮಾಡಿರ್ತಕ್ಕಂಥ ಒಂದು ತೋಪು. ಸೊ ಸ್ನೇಹಿತರೆ, ನೀವು ಅಲ್ಲಿ ಏನ್ ನೋಡ್ತಿದ್ರಲ್ಲ, ಸೊ ಇದು ಕಟ್ಟಿಗೆ. ಆ ಕಟ್ಟಿಗೆ ಇವನ್ ನೆನ್ನೆ ಮೊನ್ನೆ ಇಟ್ಟಿದ್ದಲ್ಲ, ಸುಮಾರು ಬ್ರಿಟಿಷ್ ಆಳ್ಬೇಕಾಗಿರುವಂತ ಕಾಲದಲ್ಲಿ ಈ ಒಂದು ತೋಪಿಗೆ ಎತ್ತಿ ಕೆಳಗಡೆ ಸಪೋರ್ಟ್ಗೆ ಆ ಒಂದು ಕಟ್ಟಿಗೆ ಕೊಟ್ಟಿದ್ದು. ಸೊ ನಾವೇನ್ ಈಗ ನೋಡ್ತೀವಲ್ಲ, ಅದು ಬ್ರಿಟಿಷರೇ ಕೊಟ್ಟಿದ್ದಂತ ಒಂದು ಕಟ್ಟಿಗೆ ಅದು. ಸೊ ಸ್ನೇಹಿತರೆ, ಈ ಒಂದು ತೋಪಲ್ಲಿ ಅವಾಗಿನ ಕಾಲದಲ್ಲಿ ಎಷ್ಟು ಸುಂದರವಾಗಿಂತ ಡಿಸೈನ್ ಮಾಡಿದ್ರು ಅಂತ ಹೇಳಿದ್ರೆ, ಸೊ ಅದು ಕಬ್ಬಣ ಅಂದ್ರೆ ಕಬ್ಬಣ ಅಲ್ಲ, ಪಂಚಲೋಹನೇ ಒಂದು ಮೆಲ್ಟ್ ಆಗಿರುವಂತ ಸಂದರ್ಭದಲ್ಲಿ ಯಾವ ರೀತಿ ಡಿಸೈನ್ ಮಾಡಿದೆ ಅಂತ ಹೇಳ್ತೀನಿ. ಆ ಒಂದು ನೀವು ಆ ತೋಪಲ್ಲಿ ನೋಡ್ಬೋದು, ಆ ಒಂದು ತೋಪು ಯಾವ ರೀತಿ ಮೊಸಳೆ ಬಾಯಿ ಓಪನ್ ಮಾಡಿರ್ತಾರೆ ಐತಿ. ನೀವೆಲ್ಲಿ ನೋಡ್ಬೋದು ಈ ಮೊಸಳೆ ಬಾಯಿ. ಸೊ ಮೊಸಳೆ ಬಾಯಿ ಓಪನ್ ಮಾಡ್ರಿ ಈ ಒಂದು ರೀತಿಲಿ ಐತಿ. ಅದ್ರ ಪೂರ್ತಿ ಹಲ್ಲು ನೀವು ನೋಡ್ಬೋದು, ಕೆಳಗಡೆ ಮತ್ ಮೇಲ್ಗಡೆ 4 ಹಲ್ಲು, ಕೆಳಗಡೆ 3 ಹಲ್ಲು, ಇದನ್ನೆಲ್ಲ ನೋಡ್ಬೋದು. ಸೊ ಸ್ನೇಹಿತರೆ, ಇದು ಮೊಸಳೆ ಇದು ಆದ್ರೆ, ಸೊ ಸ್ನೇಹಿತರೆ ನೀವೆಲ್ಲಿ ನೋಡ್ಬೋದು ಆನೆ ಕೂಡ ಇದೆ, ಆನೆ ಸೊಂಡ್ಲು, ಆಮೇಲೆ ಆನೆ ಕಾಲುಗಳು ಕೂಡ ಇದೆ. ಸೊ ಆಮೇಲೆ ಅದರಲ್ಲೇ ಒಂದು ಕುದುರೆ ಕೂಡ ಇದೆ, ಕುದುರೆದ ಒಂದು ಇದು ಕೂಡ ಇದೆ, ನೀವಲ್ಲಿ ನೋಡ್ಬೋದು ಸ್ಟ್ರಕ್ಚರ್. ಸೊ ನೀವಲ್ಲಿ ನೋಡಿ, ಇದು ಆನೆ, ಇದು ಆನೆ ಮುಖ, ಸೊ ಆನೆ ಕಾಲುಗಳು. ಆಮೇಲೆ ಇದೇನ್ ನೋಡ್ತಿರಲ್ಲ ನೀವು ಪೂರ್ತಿ ಇದು ಮೊಸಳೆ ಬಾಯಿ ತರ ಇದೆ. ಸೊ ಸ್ನೇಹಿತರೆ, ಈ ಒಂದು ತೋಪಿನ ವಿಶಿಷ್ಟತೆ. ಸೊ ಈ ಒಂದು ತೋಪು ಆಪರೇಟ್ ಮಾಡ್ಬೇಕಾದ್ರೆ ನಾನು ಹೇಳಿದೆ ಸ್ನೇಹಿತರೆ ನಿಮಗೆ, ಈ ಒಂದು ತೋಪು ಯಾವ ರೀತಿ ಆಪರೇಟ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು. ಅಲ್ಲಿ ಕೆಳಗಡೆ ಒಂದು ಚೌಕಾಕಾರವಾಗಿದೆ. ಅಲ್ಲಿ ಈ ತರ ಶಬ್ದ ಟಪ್, ನಾವು ಚಪ್ಪಾಳೆ ಶಬ್ದ ಮಾಡಿದ್ರೆ ಆ ಒಂದು ಸೌಂಡ್ ಎಕೋ ಆಗಿ ಆ ಒಂದು ಮೇಲೆ ಮೇಲೆ ಇರ್ತಕ್ಕಂಥ ಒಬ್ಬ ಸೈನಿಕನ ಕೇಳಿಸಿ ಅವನು ಈ ಮದ್ದಿಗುಂಡನ್ನ ಆಪರೇಟ್ ಮಾಡ್ತಿದ್ರು. ಸೊ ಸ್ನೇಹಿತರೆ, ಈ ಒಂದು ಮಾನ್ಯುಮೆಂಟ್ಗೆ ಈ ರೀತಿಯಾಗಿ ಒಂದು ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ಸೊ ಸ್ನೇಹಿತರೆ, ನಾನು ನಿಮ್ಗೆ ಏನ್ ಹೇಳಿದೆ, 400 ಎತ್ತುಗಳು, ಆಮೇಲೆ 10 ಆನೆಗಳು, ನಾ ಇದನ್ನೆಲ್ಲ ನಿಮಗೆ ಅದನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಈ ಒಂದು ತೋಪನ ಇಟ್ಟಿದ್ದಾರೆ ಅಂತ ಹೇಳಿದೆ. ಸೊ ಆ 400 ಎತ್ತುಗಳು ಆಮೇಲೆ 10 ಆನೆಗಳ ಒಂದು ಸಣ್ಣ ಸಿಂಬಲ್ಗಾಗಿ ಅಲ್ಲಿ ಒಂದು ಹಿಂಗ್ ಸಾಲಿಗೆ ನೀವೇನ್ ನೋಡ್ತಿರಲ್ಲ, ಅಲ್ಲಿ ಬ್ಯಾರಿಕೇಡ್ ಹಾಕಿದಾರಲ್ಲ ಗ್ರೀನ್ ಮೇಲೆ. ಸೊ ಅಲ್ಲಿ 10 ಕಲ್ಲನ್ನ ಇಟ್ಟು ಆ ಒಂದು ಆನೆಗಳ ಸಿಂಬಲ್ನ ಮಾಡಿದ್ರು. ಸೊ ಆ ಒಂದು ಕೆಳಗಡೆ ಆಳದಲ್ಲಿ ಆ 9 ಕಲ್ಲು ಬಿದ್ದಿದೆ. ಸೊ ಈಗ ಬರೀ ಒಂದೇ ಒಂದು ಕಲ್ಲಿದೆ. ಆ ಕಲ್ ಮೇಲೆ ಆನೆ ಮದಗಜ ಅಂದ್ರೆ ಆನೆ ಮೂರ್ತಿನ ಕೆತ್ತನೆ ಮಾಡಿದ್ರೆ ಆ ಒಂದು ಆನೆಗಳ ನೆನಪಿಗಾಗಿ. ಸೊ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ ಆ ಕಡೆ ಹೋಗೋಣ. ಸೊ ಸ್ನೇಹಿತರೆ ಬನ್ನಿ, ನಾನು ನಿಮಗೆ ಇಲ್ಲಿ ಕಟ್ಟಿರ್ತಕ್ಕಂಥ ಒಂದು ಆನೆ ಅಂದ್ರೆ ಕಲ್ಲಿನ ಮೇಲೆ ಆನೆನ ಕೆತ್ತನೆ ಮಾಡಿದ್ರೆ ನಾನು ನಿಮಗೆಲ್ಲ ತೋರಿಸ್ತೀನಿ ಬನ್ನಿ. ಸೊ ಈ ಕಡೆ ಎಲ್ಲೋ ಒಂದಿದೆ ಅದು, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ನಾನು ಹೇಳದ್ನಲ್ಲ ಸ್ನೇಹಿತರೆ, ಈ ಕೋಟೆ ಸುತ್ತ ಒಂದು 10ರಿಂದ 15 ಅಡಿ ಆಳ, ಅಂದ್ರೆ ಅಲ್ಲೇ ಇದರಿಂದ ಕೆಳಗಡೆ ಬೇರೆ, ಆ ಕೆಳಗಡೆಯಿಂದ ಮತ್ತೆ 10ರಿಂದ 15 ಅಡಿ ಆಳ ಬೇರೆ. ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ಬನ್ನಿ. ಅದನ್ನೆಲ್ಲ ಸೈನಿಕರು ಬರಬಾರದಂತ ಒಂದು ಕಾರಣಕ್ಕೆ ಅವರೆಲ್ಲ ಮಾಡಿದಾರ ಆತರ. ಅದೇ ನಾನು ನಿಮ್ಗೆ ಇಲ್ಲಿ ಕಲ್ಲಿದೆ, ಈ ಕಲ್ಲನ್ನ ತೋರಿಸ್ತೀನಿ ಬನ್ನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲೇ ಎಲ್ಲ ಒಂದು ಕಲ್ಲಿದೆ. ಸೊ ಬನ್ನಿ ನಿಮ್ಗೆಲ್ಲ ತೋರಿಸ್ತೀನಿ ನಾನು. ಹಾ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಗೆ ಈ ಒಂದು ಕಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಈ ಕಲ್ಲಿದೆ. ಸೊ ಸ್ನೇಹಿತರೆ, ನಾನು ನಿಮ್ಗೆ ಅದೆಲ್ಲ ತೋರಿಸ್ತೀನಿ ಬನ್ನಿ. ಇಲ್ಲೆಲ್ಲ ಜಾಸ್ತಿ ಬರಕ್ ಹೋಗ್ಬೇಡ್ರಿ. ಸೊ ನಾನು ನಿಮಗೆ ಇಲ್ಲೇ ದೂರದಿಂದ ತೋರಿಸ್ತೀನಿ. ಸೊ ಈ ಒಂದು ಏನ್ ನೀವು ಕಲ್ಲು ನೋಡ್ತೀರಾ, ಇಲ್ಲಿ ಕಲ್ಲು ಆ ಕಡೆ ಭಾಗದಲ್ಲಿ ಆನೆ ಒಂದು ಅದ್ರ ಕೆತ್ತನೆಯನ್ನ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಇದು ಆನೆ ಹಿಂಭಾಗ ಇದು. ಸೊ ಇದು ಆನೆ ಹಿಂಭಾಗ, ಇದು ಆ ಕಡೆ ಆನೆ ತಲೆ. ಸೊ ಈ ಒಂದು ಆನೆಗಳ ಅಷ್ಟೊಂದು ಆನೆಗಳ ತಂದಿರೋ ನೆಪದಲ್ಲಿ ಈ ಒಂದು ಇದನ್ನ ಆನೆ ಮೂರ್ತಿನ ಕೆತ್ತನೆ ಮಾಡಿದ್ದಾರೆ. ಸೊ ನೀವು ಅಲ್ಲಿ ನೋಡ್ಬೋದು ಕೆಳಗಡೆ ಎಷ್ಟೊಂದು ಆಳ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲ ಕಾಣಿಸ್ತಿದೆ. ಸೊ ಇಷ್ಟು ಹೈಟ್ ಅಲ್ಲಿ ಈ ಒಂದು ಕೋಟೆನ ಕಟ್ಟಿರ್ತಕ್ಕಂಥದ್ದು. ಈ ಒಂದು ಆನೆ ಈ ರೀತಿಯಾಗಿದೆ. ಸೊ ಬನ್ನಿ ಸ್ನೇಹಿತರೆ, ನಾನು ನೆಕ್ಸ್ಟ್ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಸೊ ಸ್ನೇಹಿತರೆ, ನೀವೇನ್ ನೋಡಿದ್ರಲ್ಲ ಅದು ಕಲ್ಲು, ಅಂದ್ರೆ ಆ ಕಲ್ಲಿನ ಮೇಲೆ ಒಂದು ಆನೆ ಕೆತ್ತನೆ ಕೂಡ ಮಾಡಿದ್ದಾರೆ. ಸೊ ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ನಾ ಅದಕ್ಕೆ ಹೇಳಿದೆ ನಿಮಗೆ ಈ ಒಂದು ಕೋಟೆ ಸುತ್ತ ಒಂದು ಆಳ, ಸಿಕ್ಕಾಪಟ್ಟೆ ಆಳದಲ್ಲಿ ಒಂದು ಕೆತ್ತನೆ ಅಂದ್ರೆ ಆಳ ಬಗ್ದಿದ್ದಾರೆ ಕೋಟೆ ಸುತ್ತಮುತ್ತಲು. ಯಾಕಂತ ಹೇಳಿದ್ರೆ ಆಪೋಸಿಟ್ ಇರೋ ಸೈನಿಕರು ಯಾರು ಬೇಗ ಆಕ್ರಮಣ ಮಾಡಬಾರ್ದಂತ ರೀತಿಯಲ್ಲಿ. ಸೊ ಸ್ನೇಹಿತರೆ, ಅದಕ್ಕಾಗಿಯೇ ನಮ್ಮ ವಿಜಯಪುರದಲ್ಲಿ ಕೋಟೆ ಫೇಮಸ್. Vijayapura ಸುತ್ತಮುತ್ತ ಫುಲ್ ಕೋಟೆನೇ ಇರೋದು. ಅಂದ್ರೆ ಅವಾಗ bijapur ಸೆಂಟರ್ದಲ್ಲಿ ಇತ್ತು. ಈ ಬಿಜಾಪುರನ ಪ್ರೊಟೆಕ್ಷನ್ ಮಾಡಕ್ಕೆ ನಾಲ್ಕು ದಿಕ್ಕಲ್ಲೂ ಕೂಡ ಈ ಒಂದು ಕೋಟೆ ರೀತಿಯಲ್ಲಿ ಕಟ್ಕೊಂಡಿದ್ರು. ಸೊ ಸ್ನೇಹಿತರೆ, ನಾನು ಈಗ ಹೇಳದ್ನಲ್ಲ, ಬಿಜಾಪುರದಲ್ಲ ಅಂದ್ರೆ ಈ ಮಲಿಕಿ ಮೈದಾನದಲ್ಲಿ ಅಷ್ಟೇ ತೋಪಲ್ಲ, ಈ ಬಿಜಾಪುರದ ನಾಲ್ಕು ಮೂಲೆಯಲ್ಲೂ ಒಂದೊಂದು ತೋಪುಗಳಿದೆ. ಅಂದ್ರೆ ಯಾವುದೇ ಸೈನಿಕರು ಬಂದಂತ ಸಂದರ್ಭದಲ್ಲಿ ಅವ್ರ ಮೇಲೆ ಆಕ್ರಮಣ ಮಾಡಕ್ಕೆ ಈ ಒಂದು ತೋಪುಗಳನ್ನ ಸಹಿತ ಅವರು ಕಟ್ಕೊಂಡಿದ್ರು. ಸೊ ಸ್ನೇಹಿತರೆ, ನಾನು ಹೇಳದ್ನಲ್ಲ, ನಮ್ಮ ರಾಜ್ಯದಲ್ಲೇ ಆಗಿರ್ಬೋದು, ನಮ್ಮ ಊರಲ್ಲೇ ಆಗಿರ್ಬೋದು, ಅಥವಾ ನಮ್ಮ ದೇಶದಲ್ಲಿ ಆಗಿರ್ಬೋದು, ಯಾವುದೇ ರೀತಿಯ ಮಾನ್ಯುಮೆಂಟ್ ಹೋದ್ರು ಕೂಡ ಅಲ್ಲಿ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸೊ ಆದಷ್ಟು ಅಲ್ಲಿ ಯಾರು ಹಾನಿನ ಮಾಡಕ್ ಹೋಗ್ಬೇಡಿ, ಅಂದ್ರೆ ಕಸ ಇದನ್ನೆಲ್ಲ ಬಿಸಾಡಕ್ ಹೋಗ್ಬೇಡಿ. ಸೊ ಆದಷ್ಟು ನಮ್ಮದೇ ಸಂಪತ್ತು, ನಮ್ಮ ದೇಶದ ಸಂಪತ್ತನ್ನ ನಾವೇ ಸಂರಕ್ಷತೆ ಮಾಡೋ ನಿಟ್ಟಿನಲ್ಲಿ ಈ ಒಂದು ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಸೊ ಸ್ನೇಹಿತರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಉಪ್ಲಿ ಬುರ್ಜ್ ಬಗ್ಗೆ ತೋರಿಸಿದೆ, ಅದು ನೀವು ಪಕ್ಕದಲ್ಲಿ ಇದು ಕಾಣ್ತಿದೆ, ಅಲ್ಲಿ ಬೇಕಾದ್ರೆ ನೋಡ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಲ್ಲಿಕ್ ಈ ಮೈದಾನ, ಈ ಒಂದು ಮೈದಾನದ 55 ಟನ್ ಅಂದ್ರೆ ಇದು ವಿಶ್ವದಲ್ಲೇ ಅತ್ಯಂತ ಫಸ್ಟ್, ಅಂದ್ರೆ ವಿಶ್ವದಲ್ಲಿ ಫಸ್ಟ್ ಯುದ್ಧದ ಉಪಯೋಗ ಅಂದ್ರೆ ಯುದ್ಧದ ವೆಪನ್ ಆಗಿದೆ ಆಗಿನ ಕಾಲದಲ್ಲಿ. ಈಗೆಲ್ಲ ಸುಮಾರು ಮಿಸೈಲ್ ಅವು ಇವೆಲ್ಲ ಬಂದಿದೆ. ಸೊ ಅವಾಗ ವಿಶ್ವದಲ್ಲೇ ಫಸ್ಟ್ ವೆಪನ್ ಇದು, ಇಷ್ಟೊಂದು ತೂಕದ ಅಂದ್ರೆ 55,000 ಕೆಜಿ ಈ ಒಂದು ವೆಪನ್ ನಮ್ಮ ವಿಜಯಪುರದಲ್ಲಿ ಇದೆ. ಸಿಟಿ, ಅದು ಸಿಟಿ ಒಳಗಡೆನೆ ಇದೆ ಅನ್ನೋಕೆ ಅಂತ ಹೇಳ್ಕೊಳಕ್ಕೆ ನಮಗೂ ನಿಮ್ಮೆಲ್ಲರಿಗೂ ಹೆಮ್ಮೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆಲ್ಲ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. Tata, bye bye from Vijayapura, Karnataka, India.